ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾನೆ ಇದ್ದೆ, ಓಕೆನಾ? ಏನಂತ ಅಂದರೆ P S T primary graduate ಟೀಚರ್ನ G G P T ಟೀಚರಾಗಿ ಅವ್ರ ಸೇವಾ ಅನುಭವ ಮತ್ತು ಕ್ವಾಲಿಫಿಕೇಷನ್ ಮೇಲೆ ಅವ್ರು ಏನು ಮಾಡ್ತಾರೆ, ಅಪಾಯಿಂಟ್ ಮಾಡ್ಕೊತಾರೆ. ಅಂದರೆ ಲೈಕ್ ಪ್ರಮೋಷನ್ನ ಕೊಡ್ತಾರೆ, ಮುಂಬಡ್ತಿನ ಕೊಡ್ತಾರೆ ಅಂತ ಹೇಳ್ತಾ ಇದ್ದೆ. ಸೊ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇದ್ದೆ. ಮತ್ತು ಕೆಲವೊಬ್ಬರು ಹೇಳ್ತಿದ್ರಿ ಏನಂತ, ಡಿ ಎಡ್ ಆದವ್ರಿಗೆ ಈಗ ಒನ್ ಟು ಫಿಫ್ತ್ ಏನಾದರೂ ಕಾಲ್ ಮಾಡಿದರೆ ಬಿ ಎಡ್ ಆದವ್ರಿಗೆ ಡಿ ಎಡ್ ಆದವ್ರಿಗೆ ಮಾತ್ರ ಅವಕಾಶವನ್ನು ಕೊಡ್ತಾರೆ ಅಂತ ಹೇಳ್ತಿದ್ರಿ. ನೋಡಿ, ಇವಾಗ ಮುಂಬಡ್ತಿಯನ್ನು ಕೊಡೋಕ್ಕೆ ಕ್ವಾಲಿಫಿಕೇಷನ್ ಕೇಳ್ತಕ್ಕಂಥ ಸರ್ಕಾರ ನಿಮಗೆ ಕಾ ಟೀಚರ್ ಪೋಸ್ಟಿಗೆ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕಾದ್ರೆ ಕ್ವಾಲಿಫಿಕೇಷನ್ನ ಕೇಳಲ್ವಾ? ಅವರು ನಿಮ್ಮನ್ನ ಒನ್ ಟು ಫಿಫ್ತಿಗೆ ತೊಗೊಂಡ್ರು ಕೂಡ ಬಿ ಎಡನ್ನ ಕೇಳೇ ಕೇಳ್ತಾರೆ. ಓಕೆ, ಡಿ ಎಡ್ ಅಲ್ಲ, ಬಿ ಎಡನ್ನು ಕೂಡ ಕನ್ಸಿಡರ್ ಮಾಡೇ ಮಾಡ್ಕೊತಾರೆ. ಸೊ ಹಾಗಾಗಿ ಯಾರೆಲ್ಲ ಡಿ ಎಡ್ ಮಾಡಿದಾರೆ ಅವರು ಬಿ ಎಡ್ ಮಾಡ್ಕೊಳೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಇವತ್ತಿನ ವಿಷಯ ಏನು ಅಂದರೆ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿ ಪಿ ಟಿ ಹುದ್ದೆಗೆ ಮುಂಬಡ್ತಿಯನ್ನು ನೀಡುವ ಮತ್ತು ವಿಲೀನಗೊಳಿಸುವ ಕುರಿತು ಅಂತ ಹೇಳ್ತಿದ್ದಾರೆ. ಸೊ ಇದೇನಾದರೂ ಸರ್ಕಾರ ಒಪ್ಪಿದರೆ ಸೊ ನಾವು ಏನು ಮಾಡ್ತೀವಿ, ಮುಂಬಡ್ತಿಯನ್ನು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸರ್ಕಾರ ಒಪ್ಪುತ್ತೆ, ಯಾವುದೇ ರೀತಿಯ ಡೌಟ್ ಬೇಡ, ಓಕೆನಾ? ಸೊ ಅಲ್ಲಿ ಅವರು ಪಟ್ಟಿಯನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಓಕೆನಾ? ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಜ್ಯೇಷ್ಠತ ಪಟ್ಟಿ ಪ್ರಕಟಣೆಯಂತೆ. ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಕ್ಷೇಪಣೆ ಏನಾದರೂ ಇದ್ದರೆ ಸಲ್ಲಿಸ್ಬೋದಂತೆ. ಎರಡು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತಿಮ ಜ್ಯೇಷ್ಠ ಪಟ್ಟಿಯಂತೆ. ಎರಡು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಸ್ತಾವನೆ ಸಲ್ಲಿಸುವುದು. ಮತ್ತು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಲಾಖೆ ಮುಂಬಡ್ತಿ ಸಭೆ ಮತ್ತು ಬಡ್ತಿ ಪ್ರಕ್ರಿಯೆ ಪೂರ್ಣಗೊಳಿಸಿ ಆದೇಶವನ್ನು ಹೊರಡಿಸುವುದು. ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೌನ್ಸ್ಲಿಂಗ್ ಮತ್ತು ಸ್ಥಳ ನಿಯುಕ್ತಿ ಆದೇಶ ಹೊರಡಿಸುವುದು. ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದು ಜಿ ಪಿ ಟಿ ಹುದ್ದೆಗೆ ಮುಂಬಡ್ತಿ ವಿಲೀನ ಹಾಗೂ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರ ಸ್ಥಳ ನಿಯುಕ್ತಿ ಕೌನ್ಸ್ಲಿಂಗ್ ಅಂತೆ, ಓಕೆನಾ? ಇದಿಷ್ಟನ್ನು ಕೂಡ ಕೊಟ್ಟಿದ್ದಾರೆ. So no doubt, okay, P S T primary graduate ಟೀಚರ್ನ G P T ಆಗಿ ಇದು ಮಾಡ್ತಾರೆ, ಮುಂಬಡ್ತಿಯನ್ನು ಕೊಡ್ತಾರೆ ಕ್ವಾಲಿಫಿಕೇಷನ್ ಮತ್ತು ಅವರ ಸೇವಾ ಅನುಭವದ ಮೇಲೆ. ಸೊ ಇದು ಇವತ್ತಿನ ಇನ್ಫಾರ್ಮೇಷನು. ಎಲ್ರಿಗೂ ಕೂಡ ಎಲ್ಲರೂ ಕೂಡ ಕಾಲ್ ಕಾಲ್ ಮಾಡಿ ಮತ್ತು ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಮೇಡಮ್ ಹಂಗಾದ್ರೆ ಟೀಚರ್ ಪೋಸ್ಟ್ ಕಾಲ್ ಆಗಲ್ವಾ ಕಾಲ್ ಆಗಲ್ವಾ ಅಂತ. ಕಾಲಾಗುತ್ತೆ, ಅವ್ರು ಹೇಳ್ತಿರ್ತಕ್ಕಂಥದ್ದು ಐದು ಸಾವಿರ ಕಾಲಾಗುತ್ತೆ ಅಂತ. ಎಷ್ಟು? ಐದು ಸಾವಿರ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಯಾವ್ದು ಯಾವ್ದು ಕಾಲಾಗುತ್ತೆ ಯಾವ್ದು ಕಾಲಾಗಲ್ಲ ಅಂತ ಹೇಳಿ ನಾವು ವೆಯ್ಟ್ ಮಾಡಿ ನೋಡಬೇಕು. ಐದು ಸಾವಿರದಲ್ಲಿ ಏನು ಪಿ ಎಸ್ ಟಿನ ಕಾಲ್ ಮಾಡ್ತಾರಾ ಅಥವಾ ಜಿ ಪಿ ಟಿಯಲ್ಲಿ? ಈಗ ಜಿ ಪಿ ಟಿಗೆ ಪ್ರಮೋಷನ್ ಕೊಡೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲೇ ಕೊಡ್ತಾರೆ. ಹಂಗಾರೆ G P T G P ಟಿಯಲ್ಲಿ ಯಾವ್ದು ಕಾಲ್ ಮಾಡ್ತಾರೆ, ಓಕೆನಾ? ಜಿ ಪಿ ಟಿ ಮಾಡಿದರೆ ಸೊ ಪೋಸ್ಟಲ್ಲಿ ಉಳಿತವೆ, ಕಷ್ಟ ಐತಿ ಅಲ್ವಾ ಈ ಸಲ, ನೋಡಬೇಕು. ಹಾಗಾದರೆ ಇದಕ್ಕೆ ಈಗ ಅವಕಾಶ ಇರೋದು ನನ್ನ ಪ್ರಕಾರ ಈಗ ಅವಕಾಶ ಯಾವುದು ಕಾಲ್ ಮಾಡ್ಬೋದು? ಒಂದು ಎಚ್ ಎಸ್ ಟಿ ಆರ್ಗೆ ಕಾಲ್ ಮಾಡ್ಬೋದು, ಒಂದು P S T R, okay, primary graduate teacher ಏನಿದೆನಾ so ಅದಕ್ಕೆ ಕಾಲ್ ಮಾಡ್ಬೋದು.
ಇನ್ನು ನೋಡಿ, ಲಾಸ್ಟ್ ಒನ್ ನೋಡಿರ್ಬೋದು ನೀವು. ಅವ್ರೇನು ಹೇಳ್ತಿದ್ದಾರೆ, ಕೌನ್ಸಿಲಿಂಗ್ ಮೂಲಕ ಭರ್ತಿ ಮಾಡಲು ಅವಕಾಶವಿರುತ್ತದೆ. ಸೊ ಇದರಿಂದಾಗಿ ಅವರೇನೋ ಸರ್ಕಾರ, ಆದ್ದರಿಂದ ಸರ್ಕಾರ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಪಿ ಎಸ್ ಟಿ ಹುದ್ದೆಯಿಂದ, ಒಂದು ನಿಮಿಷ ನೋಡಿ, ಈ ಕಾಲಮ್ನ ಗಮನಿಸಿ. ಆದ್ದರಿಂದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪಿ ಎಸ್ ಟಿ ಹುದ್ದೆಯಿಂದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡಲು ವಿಲೀನಗೊಳಿಸಲು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳಿಗೆ ಮುಂಬಡ್ತಿ ನೀಡುವ ಸರ್ಕಾರದಿಂದ ಸೂಕ್ತ ನಿರ್ದೇಶನ ನೀಡಲು ಕೋರಿದೆಯಂತೆ. ಓಕೆನಾ? ಸೊ ಹಾಗಾಗಿ ಮುಂದೆ ಏನು ಮಾಡಬೇಕು, ಜಾಬನ್ನು ನೀವು ಇರ್ತಕ್ಕಂತಹ ಜಾಬನ್ನು ಕಂಟಿನ್ಯೂ ಮಾಡ್ತೀರಾ ಅಥವಾ ಬಿಡ್ತೀರಾ, ಬಿಟ್ಟು ಹೋಗ್ತೀರಾ, ನಿಮಗೆ ಬಿಟ್ಟಿರೋದು ಅಂತ ಹೇಳ್ತಾ, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ N C R T translate ಬು ಟ್ರಾನ್ಸ್ಲೇಟ್ ಪಿ ಡಿ ಎಫ್ ಕೂಡ ಅವೈಲೇಬಲ್ ಇದೆ, ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈಗ ಎಕ್ಸಾಮ್ ಯಾವ್ದು ಬರುತ್ತೋ ಅದಕ್ಕೆ ಓದಿ, ಜಾಸ್ತಿ ತಲೆ ಕೆಡಿಸ್ಕೊಬೇಡಿ. ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಹಿಂಗಿದೆ, ಏನೇ ಹೋರಾಟ ಗೀರಾಟ ಅಂದ್ರೂ ಕೂಡ ಸೊ ಅವ್ರು ಏನು ಮಾಡಬೇಕೋ ಅದನ್ನೇ ಮಾಡೋದು. ಓಕೆ, ಯಾರು ಹೋರಾಟನೂ ಏನೂ ಕೂಡ ಕೇಳಲ್ಲ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.